ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ದೇವರಿಗೆ ಮುಟ್ಟಿಸುವ ಮುಡುಪನ್ನು ತಮ್ಮ ಹೆಸರನ್ನು ನೋಂದಾಯಿಸಿ ಸ್ವತಃ ನಿಮ್ಮ ಕೈಯಿಂದ ಮುಡುಪಿನ ಪೆಟ್ಟಿಗೆಯಲ್ಲಿ ಹಾಕಿ ಪ್ರಸಾದವನ್ನ ಪಡೆಯಬೇಕು. ದಯವಿಟ್ಟು ಮುಡುಪನ್ನು ಯಾರ ಕೈಯಲ್ಲಿಯೂ ಕೊಡಬಾರದು. ವಿಶೇಷ ಸೂಚನೆ: ಚಿನ್ನ, ಬೆಳ್ಳಿ, ಬೆಲೆ ಬಾಳುವ ಆಭರಣಗಳನ್ನು ಮತ್ತು ದವಸ ಧಾನ್ಯ, ಹರಕೆ ಮರಿಗಳನ್ನು ಕಮಿಟಿಯ ನೋಂದಾಯಿತ ಸದಸ್ಯರ ಗಮನಕ್ಕೆ ತಂದು ನೋಂದಣಿ ಮಾಡಬೇಕು. ಅನಧಿಕೃತ ವ್ಯಕ್ತಿಗಳಿಗೆ ಕೊಡಬಾರದು. ಇದು ಹಜರತ್ ಹುಸೇನ್ ಆಲಂ ಅಶೂರ್ಖಾನ ಕಮಿಟಿ ಮುದ್ಗಲ್ ವತಿಯಿಂದ ಪ್ರಕಟಣೆ. ಐತಿಹಾಸಿಕ ಮುದ್ಗಲ್ ಮೊಹರಂ ಹಬ್ಬಕ್ಕೆ ಆಗಮಿಸುತ್ತಿರುವ ಹಾಗೂ ಆಗಮಿಸಿರುವಂತಹ ಆತ್ಮೀಯ ಸಾರ್ವಜನಿಕರೇ, ಈ ಪ್ರಕಟಣೆ ಗಮನಿಸಿ. ಇದು ಮುದ್ಗಲ್ ಪೊಲೀಸ್ ಠಾಣೆಯ ಪ್ರಕಟಣೆ. ಮೊಹರಂ ಹಬ್ಬದ ಪ್ರಯುಕ್ತ ಆಗಮಿಸುತ್ತಿರುವ ಸರ್ವ ಭಕ್ತಾದಿಗಳಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ತಮ್ಮ ಬೆಲೆ ಬಾಳುವ ಆಭರಣಗಳು, ಮೊಬೈಲ್ಗಳು, ಪರ್ಸ್ಗಳು ಮತ್ತು ಬ್ಯಾಗ್ಗಳ ಬಗ್ಗೆ ಎಚ್ಚರವಿರಲಿ. ಐತಿಹಾಸಿಕ ಮುದ್ಗಲ್ ಮೊಹರಂ ಹಬ್ಬಕ್ಕೆ ಆಗಮಿಸುವ ಯಾತ್ರಿಕರು ತಮ್ಮ ತಮ್ಮ ನಾಲ್ಕು ಚಕ್ರದ ವಾಹನಗಳನ್ನ ಸಜ್ಜಲಶ್ರೀ ಶಾಲೆಯಲ್ಲಿ, ಅದೇ ರೀತಿಯಾಗಿ ತಮ್ಮ ದ್ವಿಚಕ್ರ ವಾಹನಗಳನ್ನ ಸಜ್ಜಲಶ್ರೀ ಶಾಲೆಯ ಪಕ್ಕದಲ್ಲಿರುವ ಈದ್ಗಾ ಮೈದಾನದಲ್ಲಿ ಪಾರ್ಕಿಂಗ್ ಮಾಡತಕ್ಕದ್ದು. ಯಾತ್ರೆಯ ಸಮಯದಲ್ಲಿ ಯಾವುದಾದರೂ ಮಕ್ಕಳು ಕಾಣೆಯಾದರೆ ಕೂಡಲೇ ಹತ್ತಿರದಲ್ಲಿರುವ ಪೊಲೀಸರಿಗೆ ಮಾಹಿತಿ ನೀಡಿ ಅಥವಾ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ. ಕೆಲವು ಕಡೆ ಅಗ್ನಿ ತುಳಿತ ಇರುವುದರಿಂದ ಅಗ್ನಿ ತುಳಿತದಿಂದ ಯಾವುದೇ ಜೀವಹಾನಿ ಆಗದಂತೆ ಎಚ್ಚರ ವಹಿಸಿ. ಮೊಹರಂ ಹಬ್ಬ ಆಚರಣೆ ಕಾರ್ಯಕ್ಕೆ ಕಾಲ್ತುಳಿತ, ನೂಕು ನುಗ್ಗಲು ಉಂಟಾಗದಂತೆ ನೋಡಿಕೊಳ್ಳಬೇಕು. ಇದು ಮುದ್ಗಲ್ ಪೊಲೀಸ್ ಠಾಣೆಯ ಪ್ರಕಟಣೆ.
अस्सलामु अलैकुम वरहमतुल्लाहि वबरकातुहू। हज़रत हुसैनी आलम आशूर खाना कमेटी की जानिब से गुजारिश है कि जो भी हज़रात नजराना दे रहे हैं, वो अपना नाम लिखाकर अपने ही हाथों से चंदे में डालें और तबरुक लेकर जाएं। और जो भी हज़रात सोना चांदी दे रहे हैं, वो भी अपना नाम लिखाकर कमेटी के जिम्मेदार हज़रात को दें और तबरुक लेकर जाएं। और जो भी ज़ायरीन ज़ियारत के लिए आ रहे हैं, उन्हें भी आगाह किया जाता है कि वो अपने सामान की खुद हिफाजत करें। कमेटी की जानिब से आने वाले तमाम ज़ायरीन का बहुत बहुत शुक्रिया।
ಹಜರತ್ ಹುಸೇನ್ ಆಲಂ ಅಶೂರ್ಖಾನ ಕಮಿಟಿ ವತಿಯಿಂದ ಪ್ರಕಟಣೆ. ಮುದ್ಗಲ್ ಮೊಹರಂ ಹಬ್ಬಕ್ಕೆ ಆಗಮಿಸಿರುವಂತಹ ಸರ್ವ ಭಕ್ತಾದಿಗಳಿಗೆ ಸ್ವಾಗತ, ಸುಸ್ವಾಗತ. ಹಜರತ್ ಹುಸೇನ್ ಆಲಂ ದರ್ಶನಕ್ಕೆ ಬಂದಂತ ಭಕ್ತರಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ದೇವರಿಗೆ ಮುಟ್ಟಿಸುವ ಮುಡುಪನ್ನು ತಮ್ಮ ಹೆಸರನ್ನು ನೋಂದಾಯಿಸಿ ಸ್ವತಃ ನಿಮ್ಮ ಕೈಯಿಂದ ಮುಡುಪಿನ ಪೆಟ್ಟಿಗೆಯಲ್ಲಿ ಹಾಕಿ ಪ್ರಸಾದವನ್ನ ಪಡೆಯಬೇಕು. ದಯವಿಟ್ಟು ಮುಡುಪನ್ನು ಯಾರ ಕೈಯಲ್ಲಿಯೂ ಕೊಡಬಾರದು. ವಿಶೇಷ ಸೂಚನೆ: ಚಿನ್ನ, ಬೆಳ್ಳಿ, ಬೆಲೆ ಬಾಳುವ ಆಭರಣಗಳನ್ನು ಮತ್ತು ದವಸ ಧಾನ್ಯ, ಹರಕೆ ಮರಿಗಳನ್ನು.